ಗೌತಮ್.
ಗೌತಮ್, ಏನು ಎಷ್ಟನೇ ಕ್ಲಾಸ್ ಹೋಗ್ತೀಯಾ?
10th.
10th. ಈಗ ನೀನು ಇದರಲ್ಲೇ ಕೈ ಹೆಂಗೆ ಬರಿತೀಯ ಇದರಲ್ಲಿ?
ಈಗ ಬರ್ತೇನೆ ಸೇರಿಸಿ.
ಕೈಲೇ ಬರ್ತೀಯಾ?
ಹಾಂ.
ಹ್ಞೂ, ಬರಲಿಕ್ಕೆ ಚೆನ್ನಾಗಾಗುತ್ತಾ ನಿನಗೆ?
ಆಗ್ತದೆ.
ಹಾಂ ಹಾಂ. ಸರ್ಕಾರದಿಂದ ಏನಾರು ಬರುತ್ತಾ ನಿನಗೆ?
ಹಾಂ, ಬರ್ತದೆ.
ಎಷ್ಟು ಬರುತ್ತೆ?
3000.
3000. ತಂದೆ ಅಪ್ಪ ಅಮ್ಮ ಇದ್ದಾರಾ?
ಅಪ್ಪ ಇಲ್ಲ.
ಹ್ಞೂ, ಅಪ್ಪ ಇಲ್ಲ.
ಅಮ್ಮ ಇದ್ದಾರೆ.
ಅಮ್ಮ ಇದ್ದಾರೆ. ಮತ್ತು ನಿಮ್ಮ ಅಮ್ಮ ಅಷ್ಟೇ ಕೆಲಸ ಮಾಡೋದು?
ಹಾಂ.
ನೀನು ಕೆಲಸ ಮಾಡ್ತೀಯಾ?
ಹಾಂ, ನಾವು ಬಜ್ಜಿ ಅಡಿಕೆ.
ಯಾವ ಸೋಷಿಯಲ್ ವೆಲ್ಫೇರ್, ಯಾವ ಇಲಾಖೆ? BCM social welfare.
ಬೇಕಾದದ್ದು ಬೆಳೆಯಲ್ಲ ನೋಡಿ, ಎಷ್ಟು ತೆಂಗಿನಕಾಯಿ ಇದೆಲ್ಲ ವೇಸ್ಟ್.
ಆಯ್ತು, ಚಲೋ ಆಯ್ತು.
ಅರ್ಸ್ ಮಾಡ್ತೀಯಾ?
ಹಾಂ.
ಆ ಬಕೆಟ್ ಎಲ್ಲ ಎತ್ತಕ್ಕಾಗುತ್ತಾ?
ಆಗ್ತದೆ.
ಆಗ್ತಾಯಿದೆಯಾ? ಹಾಂ ಹಾಂ.
ಗೌತಮ್.
ಗೌತಮ್, ಯಾವ ಊರು?
ಈಶ್ವರಮ್ಮ.
ಈಶ್ವರಮಂಗಲ. ಎಲ್ಲಿ, ಯಾವ ಯಾವ ತಾಲೂಕು ಬರುತ್ತೆ?
ಪುತ್ತೂರು.
ಪುತ್ತೂರು ತಾಲೂಕು. ಡಿಸ್ಟಿಕ್ಕು? ಮಡಿಕೆ.
ನಂಬರ್ ಹೇಳಿ.
ಹಾಂ.
16.
16 ವರ್ಷ ಈಗ.
ಹಾಂ.
ನೀನು ತ್ರೀ ಬೈಕ್ ಓಡಿಸ್ತೀಯಾ?
ಹಾಂ.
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 ಬೈಕ್ ಓಡ್ಸೋಕೆ ಬರ್ತಲ್ಲ?
ಬರ್ತದೆ.
ಹಂಗೆ ನಿನಗೆ ಸರ್ಕಾರದಿಂದ ಯಾವ್ದಾರು ಬೈಕ್ ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ.
ತ್ರೀ ವೀಲರ್ ಕೊಡ್ತಾರಲ್ಲ ಗೌರ್ಮೆಂಟ್, ಸರ್ಕಾರದಿಂದ ಕೊಟ್ಟಿಲ್ಲ?
ಇಲ್ಲ ಇಲ್ಲ.
ಇನ್ನೂ ಕೊಟ್ಟಿಲ್ಲ?
ಇಲ್ಲ.
ಓಕೆ.
ಹೌದೌದು, ಫುಲ್ ಮಾಡ್ತೇನೆ ನಾನು. ಫುಲ್ ಮಾಡಾಗ ನಾನು ಮತ್ತೆ ಬೇಗ ಹೊರಡು. ನಾನು ಕಾರ್ ತಂದ ಕೂಡಲೇ ನೀವು ಹೊರಡುದೆ. ನಾನು ಬೇಗ ಬರ್ತೇನೆ. ಅದೆಲ್ಲ ಬೆಳಿಗ್ಗೆ ಹೊರಡೋಣ. ಇನ್ನು ಲೇಟ್ ಆಗಿ ಲೇಟ್ ಆಗ್ತದೆ. ಮೇಲೆ ಮನೆಗೆ ಹೋಗ್ತೀನಿ.